ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ನನ್ನ ಕೆಲ್ಸಕ್ಕೆ ಹೋಗೋ ಟೈಮ್ಗೆ ಜೋರು ಮಳೆ ಬಂತು, ತುಂಬ ಜೋರು ಮಳೆ ಬಂತು. ಇವಾಗ ನೋಡಿ, ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಮಳೆ ನಿಂತ ಮೇಲೆ. ಮಳೆ ಬರಲಿ, ಗಾಳಿ ಬರಲಿ, ಏನೇ ಬರಲಿ, ನಮ್ಮ ಕೆಲಸಕ್ಕೆ ನಾವು ಹೋಗಲೇಬೇಕು. ಏನು ಮಾಡೋದು, ಕೆಲಸ ಅಂದರೆ ಅಷ್ಟೇ. ನೋಡಿ ಎಷ್ಟೊಂದು ಕತ್ತಲಾಗಿದೆ ಇವಾಗ. 7 ಗಂಟೆ ಆಯಿತು ಟೈಮು. ಇವಾಗ ಹೋಗ್ತಾಯಿದ್ದೀನಿ ಕೆಲಸಕ್ಕೆ. ಎಷ್ಟು ಜೋರು ಮಳೆ ಬಂತಂದರೆ ಅಷ್ಟು ಜೋರು ಮಳೆ ಬಂತು. ನಾನು ಮೇಲಿಂದ ಕೆಳಗೆ ಬಂದೆ ಕೆಲ್ಸಕ್ಕೆ ಬರೋದಕ್ಕೆ. ಕೆಳಗೆ ಬರೋಷ್ಟೊತ್ತಿಗೆ ಗೇಟ್ ಓಪನ್ ಮಾಡ್ತೀನಿ, ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಒಂದು ಅರ್ಧ ಗಂಟೆಯಲ್ಲಿ ಎಷ್ಟು ಮಳೆ ನೋಡಿ. ಇನ್ನು ಮನೆಗೆ ಹೋಗಿ ಅಡುಗೆನೂ ಮಾಡಬೇಕು ಇವತ್ತು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮತ್ತು ಮನೆಗೆ ಹೋಗಿ ಏನಾದರೂ ಅಡುಗೆ ಮಾಡಬೇಕು. ಏನು ಮಾಡಬೇಕೋ ಗೊತ್ತಿಲ್ಲ. ನೋಡಿ, ನಾನು ಗಾಡಿ ತಗೊಬರಲಿಲ್ಲ, ಏಕೆಂದರೆ ಮಳೆ ಬಂದಂಗೆ ನಂಗೆ ಗಾಡಿ ತಗೊಬರೋದಕ್ಕೆ ಭಯ ಆಗುತ್ತೆ, ಗಾಡಿ ಸ್ಲಿಪ್ ಆಗುತ್ತೆ. ಅದಕ್ಕೋಸ್ಕರ ನಡ್ಕೊಂಡೇ ಹೋಗ್ತಾಯಿದ್ದೀನಿ. ನಡ್ಕೊಂಡು ಹೋಗ್ಬೇಕಂದ್ರೆ ಒಂದು 10 ನಿಮಿಷ ಆಗುತ್ತೆ, 10-15 ನಿಮಿಷ. ಗಾಡೀಲಿ ಹೋಗ್ಬಿಟ್ರೆ 5 ನಿಮಿಷದಲ್ಲಿ ಹೋಗ್ಬಿಡ್ತೀನಿ. ಬಟ್ ಏನು ಮಾಡೋದು ನೋಡಿ, ಹೆಂಗಿದೆ ರೋಡು, ಜಾರುತ್ತಂಗೆ. ಯಾಕೆ ರಿಸ್ಕ್ ಯಾಕೆ, ನಡ್ಕೊಂಡು ಹೋದರೆ ಮುಗ್ದೋಯ್ತು. ನನ್ನ ಫ್ರೆಂಡ್ಸ್, ನಿಮ್ಮದೆಲ್ಲ ಆಯಿತಾ ಅಡುಗೆ? ಅಡುಗೆ ಎಲ್ಲ ಮಾಡಿದ್ರಾ? ಏನು ಅಡುಗೆ ಮಾಡಿದ್ದೀರಾ? ನಾಳೆ ಗೌರಿ ಹಬ್ಬ. ನಾನು ಇನ್ನೂ ಇದೇ ಗೌರಿ ಹಬ್ಬ ಅಂದ್ಕೊಂಡೇ ಇದ್ದೀನಿ, ನೋಡಿದ್ರೆ ನಾಳೆನೇ ಗೌರಿ ಹಬ್ಬ. ಏನು ಮಾಡೋದೋ ಗೊತ್ತಿಲ್ಲ. ನಮ್ಮ ವಿಹಾನಕ್ಕೆ ಬೇರೆ ಆಯಿತು ಸಾಯಂಕಾಲ ಮತ್ತೆ ಜ್ವರ ಬಂದಿದೆ, ಅದೊಂದು ಟೆನ್ಷನ್ ನನಗೆ ಇವಾಗ. ನೋಡಿ ಫ್ರೆಂಡ್ಸ್, ಬಂದೆ ಕೆಲಸದ ಹತ್ರ.
ಅಲ್ಲಿ ನೋಡಿ, ಲೈಟಿಂಗ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಗಿಡಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಕೆಲ್ಸಕ್ಕೆ ಬಂದಲ್ಲ, ಕೆಲಸದಲ್ಲಿ ಆಲೂಗಡ್ಡೆ ಗ್ರೇವಿ ಮಾಡಿದ್ದೀನಿ, ಕಡಲೆ ಹಿಟ್ಟು ಹಾಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಕೆಲ್ಸಕ್ಕೆ ಬಂದನಲ್ಲ, ಕೆಲಸದಲ್ಲಿ ಆಲೂಗಡ್ಡೆ ಗ್ರೇವಿ ಮಾಡಿದ್ದೀನಿ, ಸಾಗು, ಕಡಲೆ ಹಿಟ್ಟು ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಇದಕ್ಕೆ ಪೂರಿ. ನೋಡಿ, ಪೂರಿಗೆ ಹಿಟ್ಟೆಲ್ಲ ಕಲಸಿದ್ದೀನಿ, ಪೂರಿ ಮಾಡಬೇಕು. ಇದೊಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಟೊಮೊಟೊ ಚಟ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗೀತು, ಮನೆಗೆ ಹೋಗ್ತಾ ಇದ್ದೀನಿ. ಮಳೆ ಬರ್ತಾ ಇಲ್ಲ ಇವಾಗ, ಏನಂದರೆ ಮಳೆ ಬಂದರೆ ಮತ್ತೆ ಕಷ್ಟ ಆಗಿಬಿಡುತ್ತೆ. ನಾನು ತಗೊಬಂದಿರೋ ಛತ್ರಿ ನೋಡಿ ಎಷ್ಟು ದೊಡ್ಡದಾಗಿದೆ. ಇದು ರೋಡಲ್ಲಿ ಎತ್ಕೊಂಡೋದ್ರೆ ನಾಯಿ ಎಟ್ಸ್ಕೊಬರ್ತವೆ. ಆದರೆ ಇನ್ನೇನು ಮಾಡೋದು, ಚಿಕ್ಕ ಛತ್ರಿ ಎಲ್ಲ ಹುಡುಗರೆಲ್ಲ ಮುರಿದಾಕ್ಬಿಟ್ಟಿದ್ದಾರೆ, ಚಿಕ್ಕದಿಲ್ಲ. ಇದೇ ಇತ್ತು, ಇವತ್ತು ಇದೇ ತಗೊಬಂದೆ. ಎಷ್ಟು ದೊಡ್ಡದಾಗಿದೆ ನೋಡಿ. ಚಳಿ ಮಾತ್ರ ತಣ್ಣಗೆ ಬೀಳಿಸ್ತದೆ ಗಾಳಿ. ನೋಡಿ ಫ್ರೆಂಡ್ಸ್ ಹೆಂಗಿದೆ. ಇದೊಂದು ಸಾಯಂಕಾಲದ ಪುಟ್ಟ ವ್ಲಾಗು ಫ್ರೆಂಡ್ಸ್. ಸಾಯಂಕಾಲ ನನ್ನ ಕೆಲಸದ ಒಂದು ಪುಟ್ಟ ವ್ಲಾಗು. ರೋಡ್ ಕ್ರಾಸ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಗಾಡಿಗಳು ಬರ್ತಾನೇ ಇರುತ್ತೆ. ಬಾಯ್.
ಬಾಯ್.
ನೋಡಿ ಫ್ರೆಂಡ್ಸ್, ರೋಡ್ ಹೆಂಗಿದೆ. ಬೆಳಗ್ಗೆ ಟೈಮ್ ಎಷ್ಟು ಗಜಿ ಬಿಜಿ ಅಂತ ಇರುತ್ತೆ ಈ ರೋಡು. ಇವಾಗ ನೋಡಿ ಹೆಂಗಿದೆ. ಈಗ ಆಯಿತು, 8:45 ಆಗಿದೆ ಟೈಮು. ಇವಾಗ ನೋಡಿ. ಹಾಯ್.
ಕರೆಕ್ಟ್ ಇನ್ಸ್ಟಾ ಯೂಟ್ಯೂಬ್ ಅಕೌಂಟ್.
ಹಾಂ ನೋಡಿ, ಇದು ನಮ್ಮ ಆಂಟಿ. ನಾನು ಹೋಗೋವಾಗ ಬರೋ ಕೆಲಸದಿಂದ ಹೋಗೋವಾಗ ಬರೋವಾಗ ಮಾತಾಡ್ತಾ ಇರ್ತಾರೆ. ತುಂಬ ಒಳ್ಳೆಯವರು. ಪಾಪ ನಿಲ್ಲಿಸಿ ಮಾತಾಡ್ತಾರೆ, ಏನಮ್ಮ ಏನು ಮಾಡ್ತಾಯಿದ್ದೀಯ ಅಂತ ಹೇಳ್ಬಿಟ್ಟು. ಆಂಟಿ ఏం వంట?
వంట మునక్కాయలు ಬೇಳೆ ಸಾಂಬಾರು.
రేపు పండగ జోరా?
మీది?
ಏನು ಸೇರಿಲ್ಲ, ಸೇರಿಸಿ ಜೋರು లేకుంటే ಸಿಂಪಲ್ಲು. ಬಟ್ ಏನೇ ಆಗಲಿ ಪ್ರೀತಿ ವಿಶ್ವಾಸ, ಪ್ರೀತಿಯಿಂದ ಮಾತಾಡ್ತಾರೆ, ತುಂಬ ಖುಷಿ ಆಗುತ್ತೆ. ಈಗ ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತಿದ್ದೆ, ಆಂಟಿ ಇದ್ದರು, ಅದಕ್ಕೆ ಆಂಟಿನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಹಿಂಗೆ ಮಂಟಿ ಸಮಾಚಾರ ಸುಸಣ್ಣರ ವೀಡಿಯೋಸು. ವಿಹಾನ್ ಎಲ್ಲ ಹೋಗ್ತಾ ಇದೆಯಾ? ಬಾರ ಇಲ್ಲೇ.